Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತೇನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಿಜವಾಗ್ಲೂ ಐಡಿಯಾ ಇಲ್ಲ, ಹಾಗೆ ರ್ಯಾಂಡಮಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಂಡ್ ವೆದರ್ ತುಂಬ ಅಂದರೆ ಮೋಡ ಆಗಿದೆ, ಮಳೆ ಬರೋ ಥರ ಇದೆ. ನಿನ್ನೆ ಬ್ಯಾಂಗ್ಳೂರಲ್ಲೆಲ್ಲ ಮಳೆ ಬಂದಿದೆ ಅಂತೆ, ನಮ್ಮೂರಲ್ಲಿ ಮಳೆ ಬಂದಿಲ್ಲ. ನೋಡೋಣ ಇವತ್ತು ಮಳೆ ಬರುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸೆಕೆನೂ ತುಂಬ ಸೆಕೆ ಆಗ್ತಾಯಿದೆ. ನಿನ್ನೆ ಎಲ್ಲ ಇವತ್ತು ಬಿಸಿಲಿತ್ತು. ಬಿಸಿಲಿದ್ದಿದ್ದಕ್ಕೆ ನಾವು ಮನೇಲಿ ಪಪ್ಪಾಯ ಹಾಕಿದ್ವಿ ಆಯಿತಾ. ಸೊ ಪಪ್ಪಾಯ ಬಿಸಿಲಿಗೆ ಹಣ್ಣಾಗಿ ಚಿಕ್ಕದೇ ಕೆಳಗೆ ಬೀಳ್ತಾ ಇದೆ. ನಾನು ನಿಮಗೆ ತೋರಿಸ್ತೀನಿ. ಒಂದು ನಾನು ಅದನ್ನು ಕಿತ್ತಿದ್ದೀನಿ, ಅದು ಓಪನ್ ಮಾಡಿ ನೋಡೋಣ ಏನಾಗಿದೆ ಅಂತ. ಅದು ಹಾಳಾಗಿದೆ ಅಂತ ಹೇಳ್ತಾರೆ, ಹಾಳಾಗಿದೆಯಾ ಇಲ್ವಾ ನನಗೂ ಗೊತ್ತಿಲ್ಲ, ನೋಡೋಣ. ತುಂಬ ಬಿಸಿಲಿದ್ದಿದ್ದ ಕಾರಣ ತಲೆಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಿ. ಡಿಹೈಡ್ರೇಷನ್ ಆಗುತ್ತೆ ಅಂತ, ತುಂಬ ಹೀಟ್ ಆಗುತ್ತೆ ಬಾಡಿಗೆ ಅಂತೇಳಿ. ಆ್ಯಂಡ್ ನಿಮಗೇನು ಗೊತ್ತಾ, ನಿಮ್ಮ ಬಾಡಿ ನಿಮಗೆ ಡಿಹೈಡ್ರೇಷನ್ ಆಗಿದೆಯಾ ಇಲ್ವಾ, ನಿಮ್ಮ ಬಾಡಿಗೆ ನೀರು ಎಷ್ಟು ಬೇಕು ಅನ್ನೋದು ನಿಮಗೆ ನಿಮ್ಮ ಯೂರಿನಲ್ಲಿ ಗೊತ್ತಾಗುತ್ತೆ. ಸೊ ಹೌದು ನಿಜ, ನಿಮ್ಮ ಹೇಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಬಾಡಿಗೆ ಎಷ್ಟು ನೀರು ಬೇಕು ಅಥವಾ ನಮ್ಮ ಬಾಡಿಯಲ್ಲಿ ಡಿಹೈಡ್ರೇಷನ್ ಆಗಿದೆಯಾ ಅಂತ ಹೇಳಿ ನಮ್ಮ ಯೂರಿನ್ ನಮಗೆ ಹೇಳುತ್ತೆ. ಅದು ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಯೂರಿನ್ ನಿಮಗೆ ಯೆಲ್ಲೋ ಕಲರಲ್ಲಿ ಹೋಗ್ತಾ ಇದ್ದರೆ ನಿಮ್ಮ ಬಾಡಿಗೆ ನೀರು ಜಾಸ್ತಿ ಬೇಕಾಗುತ್ತೆ ಅಂತ, ಬೇಕು ಅಂತ ಹೇಳಿ ಅರ್ಥ. ನಿಮ್ಮ ಯೂರಿನ್ ವೈಟ್ ಕಲರ್ ಹೋಗ್ತಾ ಇದ್ದರೆ ನಿಮ್ಮ ಬಾಡಿಯಲ್ಲಿ ಬೆ ನಿಮ್ಮ ಬಾಡಿಗೆ ಬೇಕಾದಷ್ಟು ನೀರು ನಿಮಗೆ ಆಲ್ರೆಡಿ ಇದೆ ಅಂತ ಅರ್ಥ. ಸೊ ಇದನ್ನು ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಯೂರಿನ್ ಯಾವ ಕಲರ್ ಹೋಗ್ತಾ ಇದೆ ಅಂತ. ಮತ್ತು ಕೆಲವ್ರಿಗೆಲ್ಲ ಸ್ವಲ್ಪ ಸ್ವಲ್ಪ ಯೂರಿನ್ ಹೋಗ್ತಾ ಇರುತ್ತೆ, ಆಗಾಗ ಅದು ಯೂರಿನ್ ಇನ್ಫೆಕ್ಷನ್ ಆಗಿರುತ್ತೆ. ಅಂದರೆ ನೀವು ಜಾಸ್ತಿ ನೀರು ಕುಡಿದೇ ಇರೋ ಕಾರಣ ಈ ಥರ ಆಗ್ತಾ ಇರುತ್ತೆ. ನೀವು ನೀರು ಹೆಚ್ಚು ಕುಡ್ದಲ್ಲಿ ಅದು ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆಯೇ ಇಲ್ಲ, ಆಟೋಮೆಟಿಕ್ಕಾಗಿ ಅದೇ ಸರಿ ಆಗುತ್ತೆ. ಈಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ನೀರು ತಗೋಬೇಕಾಗತ್ತೆ. ಸೊ ಆದಷ್ಟು ಜಾಸ್ತಿ ನೀರು ಕುಡೀರಿ. ನಿಮ್ಮ ಯೂರಿನ್ನ ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಬಾಡಿಗೆ ನೀರು ಬೇಕಾ ಬೇಡವಾ ಅಂತ ಹೇಳಿ. ನೀವು ಎಷ್ಟು ನೀರು ಕುಡಿತೀರೋ ಅಷ್ಟೇ ಒಳ್ಳೆಯದು ನಿಮಗೆ. ಈ ಟೈಮಲ್ಲಿ ತಲೆ ಸುತ್ತು ಅದೆಲ್ಲ ಆಗುತ್ತೆ. ಸೊ ಅದನ್ನೆಲ್ಲ ಸ್ಟಾಪ್ ಮಾಡಬೇಕು ಅಂತ ಹೇಳಿದರೆ ನೀವು ಹೆಚ್ಚು ನೀರು ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇದು ಫುಲ್ ಹಣ್ಣಾಗಿದೆ. ಅದ್ರ ಮೇಲಿದೆಯಲ್ಲ ಅದಿನ್ನೂ ಚಿಕ್ಕದು, ಬಿಸಿಲಿಗೆ ತುಂಬ ಅಂದರೆ ತುಂಬ ಬಿಸಿಲಿರೋ ಕಾರಣ ಅದೆಲ್ಲ ಹಣ್ಣಾಗ್ತಾ ಇದೆ, ಬಿಸಿಲಿಗೆ ಹಣ್ಣಾಗ್ತಾ ಇದೆ. ಸೊ ನಾನು ನಿನ್ನೆ ಅಲ್ಲ ಇವತ್ತು ಬೆಳಗ್ಗೆ ಇದರಲ್ಲೊಂದು ಚಿಕ್ಕದು ಹಣ್ಣಾಗಿತ್ತು, ಅದು ಬಿಸಿಲಿಗೆ ಅಂತೆ ಒಂದು ಸೈಡ್ ಅಷ್ಟೇ ಹಣ್ಣಾಗಿತ್ತು. ಅದನ್ನು ನಾನು ಕಿತ್ತಿದ್ದೀನಿ ಇವಾಗ. ಇವಾಗ ನಾನು ಅದನ್ನ ನೋಡೋಣ, ಓಪನ್ ಮಾಡಿ ನೋಡ್ತೀನಿ ನಿಮ್ಮ ಮುಂದೆ. ಸೊ ಇವಾಗ ನಾನು ಅದನ್ನು ಒಳಗೆ ಅದೇನಾದರೂ ಹಾಳಾಗಿದೆಯಾ ಅಥವಾ ಏನು ಅಂತ ಹೇಳಿ ನಿಮ್ಮ ಮುಂದೆ ತೋರಿಸ್ತೀನಿ ನೋಡಿ. ಇದು ಹಣ್ಣು ಪಪ್ಪಾಯಿ.
ಸೊ ಇದು ಬಿಸಿಲಿಗೆ ಹಣ್ಣಾಗಿದೆ ಅಂತ ಹೇಳ್ತಾರೆ ನೋಡಿ, ಒಂದು ಸೈಡ್ ಅಷ್ಟೇ ಹಣ್ಣಾಗಿದೆ, ಈ ಸೈಡ್ ಅಷ್ಟು ಹಣ್ಣಾಗಿಲ್ಲ. ಬಿಸಿಲಿಗೆ ಅಂತ ಹೇಳ್ತಾರೆ. ನೋಡೋಣ, ಓಪನ್ ಮಾಡಿ ನೋಡೋಣ, ನಿಜವಾಗ್ಲೂ ಬಿಸಿಲಿಗೆನಾ ಅಥವಾ ಇದು ಹಣ್ಣಾಗಿದೆಯಾ ಅಂತ ಗೊತ್ತಾಗುತ್ತೆ. ಬನ್ನಿ
ಫ್ರೆಂಡ್ಸ್, ನಾನು ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಏಟಾಗಿದೆ, ಇದೇನೂ ಆಗಿಲ್ಲ, ಜಸ್ಟ್ ಕೋಲಲ್ಲಿ ನಾನು ಹಿಂಗೆ ತೆಗಿಬೇಕಾದ್ರೆ ಇದೊಂಚೂರು ಏಟಾಗಿದೆ ಅಷ್ಟೇ. ಇವಾಗ ಇದನ್ನು ಕಟ್ ಮಾಡೋಣ. ವಾವ್, ಹೌದು, ಅವ್ರು ಹೇಳಿದ ನಿಜ. ನೋಡಿ, ಹಾಳಾಗಿದೆ. ಇದ್ರ ಇದು ಬಿಸಿಲಿಗೆ ಹಣ್ಣಾಗಿರೋದಂತೆ. ನೋಡಿ, ಹಿಂಗಾಗೋಗ್ಬಿಟ್ಟಿದೆ, ಫುಲ್ ಹೋಗ್ಬಿಟ್ಟಿದೆ. ಈ ಸೈಡ್ ಸ್ವಲ್ಪ ಗಟ್ಟಿ ಇದೆ ಈ ಕಡೆ, ಆ್ಯಂಡ್ ಈ ಕಡೆ ಎಲ್ಲ ಹೋಗಿದೆ, ಒಳಗೆಲ್ಲ ಹೋಗೇ ಬಿಟ್ಟಿದೆ. ಸೊ ಇದು ಈ ಥರ ಆಗ್ತಾ ಇದೆ ಬಿಸಿಲಿಗೆ. ಗಿಡಗಳೆಲ್ಲ ಪಪ್ಪಾಯಿ ಹಣ್ಣೆಲ್ಲ ಈ ಥರ ಕೊಳ್ತೋಗ್ತಾ ಇದೆ. ಆ್ಯಂಡ್ ಅಂದ್ಕೊಂಡಿರಲಿಲ್ಲ ಬಿಸಿಲಿಗೆ ಈ ಥರ ಆಗುತ್ತೆ ಅಂತ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ ಬಿಸಿಲಿಗೆ ಆಗುತ್ತೆ ಅಂತೇಳಿ. ಇಲ್ಲೆಲ್ಲ ನೋಡಿ ಫುಲ್ ಕಪ್ಪಾಗಿಬಿಟ್ಟಿದೆ, ಹಾಂ ಫುಲ್ ಹೋಗಿಬಿಟ್ಟಿದೆ. ಆ್ಯಂಡ್ ಇರಲಿ, ನೋಡೋಣ ನೆಕ್ಸ್ಟು ಇನ್ನೊಂದಿದೆಯಲ್ಲ, ಅದು ಕಟ್ ಮಾಡಿದಾಗ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ನೀವು ಈ ಪಪ್ಪಾಯಿನೆಲ್ಲ ಈ ಥರ ತಿಂದ ಮೇಲೆ ಇದನ್ನು ಹೀಗೆ ಡಸ್ಟ್ಬಿನ್ನಿಗೆ ಹಾಕಬೇಡಿ. ಎಲ್ಲಾದರೂ ನಿಮ್ಮ ಮನೆ ಹತ್ರ ಅಕ್ಕಪಕ್ಕ ಜಾಗ ಇದ್ದರೆ ಅಲ್ಲೋಗಿ ಇದನ್ನು ಡೈರೆಕ್ಟಾಗಿ ಹಾಗೆ ಎಸೆದ್ರೆ ಇದರಿಂದನೂ ನಿಮಗೆ ಪಪ್ಪಾಯಿ ಗಿಡ ಆಗಿರ್ಬೋದು, ನೀವೇನು ಎಸಿತೀರೋ ಅದರಿಂದ ಗಿಡ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಇದನ್ನು ಯಾರು ಡಸ್ಟ್ಬಿನ್ನಿಗೆ ಈ ಥರ ಹಣ್ಣುಗಳ ಸಿಪ್ಪೆಗಳ ಹಣ್ಣುಗಳನ್ನ ಬೀಜಗಳನ್ನ ಎಸಿಬೇಡಿ. ತೊಗೊಂಡೋಗಿ ಮನೆ ಅಕ್ಕಪಕ್ಕ ಹಾಕಿ, ಅದು ನಿಮಗೆ.
ಫ್ರೆಂಡ್ಸ್, ಫುಲ್ಲು ಮೋಡ ಆಗಿಬಿಟ್ಟಿದೆ, ಮಳೆ ಬರೋ ಥರ ಇದೆ, ಗಾಳಿ ಬೀಸ್ತಾ ಇದೆ. ಗಾಳಿ ಬೀಸೋ ಟೈಮಲ್ಲಿ ಇಲ್ಲಿ ಬರಬೇಡಿ ಅಂತ ಯಾವಾಗಲೂ ನನ್ನ ಹಸ್ಬೆಂಡ್ ಬೈತಾರೆ. ಆ್ಯಂಡ್ ನಾನು ಇದನ್ನು ಎಸೆಯಲ್ಲ, ಹೀಗೆ ತೆಂಗಿನ ಮರದ ಹತ್ರ ಹೀಗೆ ಹಾಕ್ಬಿಡ್ತೀನಿ. ಸೊ ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ಅದಕ್ಕೆ ಗೊಬ್ಬರ ಆಗುತ್ತೆ, ಇನ್ನೊಂದು ಅಲ್ಲೇ ಪಪ್ಪಾಯಿದು ಸಸಿ ಬಿಡೋ ಚಾನ್ಸಸ್ ಇರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಇದೇ ಥರ ಲಾಸ್ಟ್ ಟೈಮ್ ಹಾಕಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಪಪ್ಪಾಯಿ ಹಾಗೆ ಬೆಳೆದಿರೋದು. ಇಲ್ಲಿ ನೋಡಿ, ಇಷ್ಟು ಚಿಕ್ಕದು ಬಿಟ್ಟಿದೆ. ಆ್ಯಂಡ್ ಹೆದರಿಕೆ ಆಗ್ತಾಯಿದೆ, ಮೇಲಿಂದ ಗಾಳಿ ಬೀಸ್ತಾ ಇದೆಯಲ್ಲ, ಅದೇನಾದರೂ ಬೀಳುತ್ತೆ ಮೈ ಮೇಲೆ ಅಂತ ಹೆದರಿಕೆ ಆಗುತ್ತೆ. ಇಲ್ಲಿ ಬರೋದು ತುಂಬ ಡೇಂಜರು, ಮಕ್ಕಳನ್ನಂತೂ ತುಂಬ ಹೆದರಿಕೆ ಆಗುತ್ತೆ ಇಲ್ಲಿ ಬಿಡೋಕ್ಕೆ. ನೋಡ್ತಾ ಇದ್ದೀರಲ್ಲ, ಗರಿ ಎಲ್ಲ ಬೀಳಂಗಾಗಿದೆ ನೋಡಿ, ಅಲ್ಲಿ ಗರಿ ಬೀಳಂಗಾಗಿದೆ, ಆ ಗರಿ. ಆ್ಯಂಡ್ ಅಲ್ಲಿ ತೆಂಗಿನಕಾಯಿಯು ಬೀಳಂಗಾಗಿದೆ, ಅದು ಕೀಳಿಸ್ಬೇಕು. ಸೊ ನಾನು ಹಂಗೆ ಎಸ್ತಿದ್ರಿಂದನೇ ಅದೆಲ್ಲ ಬಂದಿರೋದು. ಸಿ ನೀವು ಆದಷ್ಟು ತರಕಾರಿ ಆಗಿರ್ಬೋದು, ಏನೇ ಆಗಿರ್ಬೋದು, ಈ ಥರ ಎಸಿಬೇಡಿ. ಮನೆ ಹತ್ರ ಗಿಡ ಇರುತ್ತಲ್ಲ, ಅದ್ರ ಅಕ್ಕಪಕ್ಕ ಅದಕ್ಕೆ ಹಾಕಿ, ಅದಕ್ಕೆ ಗೊಬ್ಬರನೂ ಆಗುತ್ತೆ, ಅದರಿಂದ ನಮಗೆ ಬೆಳೆನೂ ಬೆಳೆಯುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿ ಗುಡುಗ್ತಾ ಇದೆ ಆ್ಯಂಡ್ ಗಾಳಿ, ತುಂಬ ಗಾಳಿ ಬೀಸ್ತಾ ಇದೆ. ಈಗ ಮಳೆ ಬರುತ್ತೆ ಅಂತ ಅನಿಸುತ್ತೆ. ನಮ್ಮೂರ ಹತ್ರ ವೆದರ್ ನೋಡಿ ಹೇಗಿದೆ ಅಂತ ನೋಡಿ, ಹೇಗೆ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ಲ. ಸೊ ಹೀಗಿದೆ, ಚೆನ್ನಾಗಿರುತ್ತೆ ಈ ಥರ. ಈಗ ಮಳೆ ಬರುತ್ತೆ. ಸೊ ನಮ್ಮ ಗಾಡಿ ನೋಡಿ ಅಲ್ಲಿ ನಿಂತ್ಕೊಂಡಿದೆ, ಅನಾಥ ಮಗುವಾದೆ ಅನ್ನೋ ಥರ ಬೇಜಾರಾಗ್ತಾಯಿದೆ. ಮನೆ ಹತ್ರ ನಿಲ್ಸೋಕ್ಕೆ ಜಾಗ ಇಲ್ಲ, ಸೊ ಹಾಗಾಗಿ ಅಲ್ಲಿ ನಿಲ್ಸಿದ್ದೀವಿ. ಜಾಗ ಇಲ್ಲ ಅಂತಲ್ಲ, ರೋಡಲ್ಲಿ ಏನೋ ಇದಾಕ್ಬಿಟ್ಟು ಹಾಕಿದ್ದಾರೆ, ಸೊ ಹಾಗಾಗಿ ಅಲ್ಲಿ ನಿಲ್ಲಿಸಿದ್ದೀವಿ ಬಸ್ ಸ್ಟ್ಯಾಂಡ್ ಹತ್ರ. ಬೆಳಗ್ಗೆ ಮಳೆ ಇರಲಿಲ್ಲ ಅಲ್ಲ, ಸೊ ಹಾಗಾಗಿ ಅಲ್ಲಿ ನಿಲ್ಲಿಸಿದ್ವಿ. ನೋಡಿ ಹೇಗಿದೆ ಅಂತೇಳಿ ನೋಡಿ, ಮರಗಳೆಲ್ಲ ಅಲ್ಲಾಡ್ತಿದೆ. ಹಾಂ, ಈಗ ನೋಡಿ, ಈಗ ವಾವ್, ಸಖತ್ತಾಗಿ ಗಾಳಿ ಬಂತು. ನೋಡ್ತಾ ಇದ್ದೀರಲ್ಲ. ಹಾಂ, ಇಲ್ಲಿ ನಿಮಗೆ ಗಾಳಿ ಸೌಂಡ್ ಕೇಳ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ. ಮರಗಳೆಲ್ಲ ಹೀಗೆ ಅಲ್ಲಾಡ್ತಾ ಇದೆ. ಆ್ಯಂಡ್ ಈಗ ಮಳೆನೂ ಬರುತ್ತೆ, ನಾನು ನಿಮಗೆ ತೋರಿಸ್ತೀನಿ. ಮಳೆ ಏನು ಬರೋದು ದೊಡ್ಡ ವಿಶೇಷ ಅಲ್ಲ. ನೋಡಿ ಮ ಗಿಡಗಳೆಲ್ಲ ಎಷ್ಟು ಒಣಗಿದೆ ಅಂತ ಹೇಳಿದರೆ ಮಳೆ ಇಲ್ದಲೆ ಲಿಟ್ರಲಿ ನೋಡಿ ಹೀಗಿದೆ. ನಾನು ನಿಮ್ಗೆ ಇಲ್ಲಿ ಗಿಡ ತೋರಿಸ್ತೀನಿ ನೋಡಿ, ಸುಟ್ಟೋಗ್ಬಿಟ್ಟಿದೆ ಮಳೆ ಇಲ್ದಲೆ ಗಿಡನೇ, ಹೂವಿನ ಗಿಡ ಸುಟ್ಟೋಗ್ಬಿಟ್ಟಿದೆ. ಆ್ಯಂಡ್ ಇದೊಂದು ಗಿಡ, ನೀರೇ ಇಲ್ಲ, ನಮಗೆ ಕುಡಿಯೋಕ್ಕೆ ನೀರಿಲ್ಲ. ನಾನು ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ನೀರೇ ಇಲ್ಲ ಕುಡಿಯೋಕ್ಕೆ, ಟ್ಯಾಂಕಿಯಲ್ಲಿ ನಮಗೆ ನೀರು ಕೊಡ್ತಿದ್ದಾರೆ ಅಂತ. ತುಂಬ ಗುಡುಗು ಬರ್ತಾ ಇದೆ. ಮಕ್ಕಳಿಬ್ರು ಮಲಗಿದ್ದಾರೆ. ಗಾಯ್ಸ್ ನೋಡಿ ಫುಲ್ಲು ಮಳೆ, ನೋಡಿ ಫುಲ್ ಮಳೆ ಚೆನ್ನಾಗಿ ಬರ್ತಾ ಇದೆ. ಕಾಫಿ ತೋಟಕ್ಕೆಲ್ಲ ಫುಲ್ ಖುಷಿ ಆಗ್ಬೋದು ಇವಾಗ. ಚೆನ್ನಾಗಿ ಬಂದು ಸ್ವಲ್ಪ ಬಂದಿದೆ, ಅಷ್ಟು ಚೆನ್ನಾಗಿ ಬಂತು, ತುಂಬ ಜೋರಾಗಿ ಬಂತು ಅಂತಲೂ ಇಲ್ಲ, ತುಂಬ ಲೈಟಾಗಿ ಬಂತು ಅಂತಲೂ ಇಲ್ಲ, ಚೆನ್ನಾಗಿ ಬಂದಿದೆ. ಗಿಡಗಳೆಲ್ಲ ನೋಡ್ತಾ ಇದ್ದೀರಲ್ಲ. ಆ್ಯಂಡ್ ಇಲ್ಲೆಲ್ಲ ಇಷ್ಟಿಷ್ಟು ನೀರು ನಿಲ್ತಿದೆ ನೋಡಿ, ಹಿಂಗೆಲ್ಲ ನೀರು ನಿಂತಿದೆ. ಇಷ್ಟು ಚೆನ್ನಾಗಿ ಮಳೆ ಬಂದಿದೆ, ಇನ್ನೂ ಬರ್ತಾ ಇದೆ. ಆ್ಯಂಡ್ ಏನು ಗೊತ್ತಾ, ಬಿಸಿಲು ಮಳೆ ಎರಡೂ ಬರ್ತಾ ಇದೆ, ಬರೀ ಬಿಸಿಲು ಮಾತ್ರ ಬರ್ತಾ ಇಲ್ಲ. ವೆದರ್ ಹೀಗಿದೆ, ಕ್ಲೈಮ್ಯಾಕ್ಸ್ ಹೀಗಿದೆ ನೋಡಿ, ಕ್ಲೈಮ್ಯಾಕ್ಸ್ ಹೀಗಿದೆ. ಬರ್ತಾನೆ ಇದೆ ಇನ್ನು ಮಳೆ, ಮತ್ತೆ ಸ್ಟಾರ್ಟ್ ಆಯಿತು.